ಎಂಬತ್ತು ತೊಂಬತ್ತರ ದಶಕದಲ್ಲಿ kannada ಸಿನಿಮಾ ಪ್ರೇಕ್ಷಕರನ್ನು ತನ್ನ ಅಮೋಘ ಅಭಿನಯದ ಮೂಲಕ ರಂಜಿಸಿದ ಬಾಲನಟ master manjunath. master manjunath ಸಿನಿಮಾದಲ್ಲಿ ಇದ್ದಾರೆ ಎಂದರೆ ಫ್ಯಾಮಿಲಿ ಸಮೇತ ಆ ಸಿನಿಮಾವನ್ನು ನೋಡಲು ಹೋಗುತ್ತಿದ್ದರು. ಇನ್ನು ಮಾತು ಸರಿಯಾಗಿ ಬಾರದ ವಯಸ್ಸಲ್ಲೇ ಸಿನಿಮಾದಲ್ಲಿ ಅಭಿನಯಿಸಿದ ಮಂಜುನಾಥ್ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ತನ್ನ ನಟನೆಯ ಮೂಲಕ ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿದ್ದರು. ಇವರು ಇದುವರೆಗೂ ಅರವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಜಿತ್ ಚಿತ್ರದ ಮೂಲಕ ನಟನೆಯನ್ನು ಆರಂಭಿಸಿದ ಇವರು ಶಂಕರ್ನಾಗ್ ಹಾಗೂ ರವಿಚಂದ್ರನ್ ಅವರೊಂದಿಗೆ ಹೆಚ್ಚು ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ರವಿಚಂದ್ರನ್ ಜೊತೆ ನಟಿಸಿದ ರಣಧೀರ ಸಿನಿಮಾ ಮಂಜುನಾಥ್ರವರಿಗೆ ಸಾಕಷ್ಟು ಹೆಸರು ತಂದುಕೊಟ್ಟಿತ್ತು. ಚಿತ್ರದಲ್ಲಿ ರವಿಚಂದ್ರನ್ಗೆ ನಾಯಕಿಯಾಗಿ ಖೂಷ್ಬೂ ನಟಿಸಿದ್ದರು. ಈ ಸಿನಿಮಾದ ಹಾಡುಗಳು ಇಂದಿಗೂ ಫೇಮಸ್. ಸಿನಿಮಾಗಳಿಂದ ದೂರ ಆದ ನಂತರ ಮಂಜುನಾಥ್ರವರಿಗೆ ಮತ್ತೆ ಖೂಷ್ಬೂ ಅವರನ್ನು ಭೇಟಿ ಮಾಡಲು ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಬ್ಬರೂ ಕೂಡ ಭೇಟಿಯಾಗಿದ್ದರು. ಈ ಬಗ್ಗೆ ಸ್ವತಃ ಮಂಜುನಾಥ್ರವರು ಖಾಸಗಿ ವಾಹಿನಿಯೊಂದರ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ನನಗೂ ಖೂಷ್ಬೂ ಅವರಿಗೂ ಒಂಬತ್ತು ವರ್ಷಗಳ ವಯಸ್ಸಿನ ಅಂತರ ಇದೆ. ನಾನು ಮತ್ತು ರವಿಚಂದ್ರನ್ ಇಬ್ಬರೂ ಸೇರಿ ಖೂಷ್ಬೂ ಅವರನ್ನು ಬಹಳ ಗೋಳಾಡಿಸಿದ್ದೆವು. ಇತ್ತೀಚೆಗೆ ಅವರನ್ನು ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಮಾಡುವ ಅವಕಾಶ ದೊರೆಯಿತು. ಸುಮಾರು ಮೂವತ್ತು ವರ್ಷಗಳ ನಂತರ ಭೇಟಿಯಾಗಿದ್ದರಿಂದ ಮಂಜುನಾಥ್ರವರನ್ನು ಖೂಷ್ಬೂ ಗುರುತು ಹಿಡಿದಿರಲಿಲ್ಲ. ನಾನು ಅಭಿಮಾನಿಯ ರೀತಿ ಅವರ ಬಳಿಗೆ ಬಂದು ನಿಂತೆ. ನನ್ನನ್ನು ನೋಡಿ ಅವರು ಸ್ಮೈಲ್ ಮಾಡಿದರು. ಅವರು ಊಟ ಮಾಡುತ್ತಿದ್ದರು. ನಾನು ಅವರಿಗೆ ಊಟ ಮಾಡಲು ಬಿಡದಂತೆ ಪದೇ ಪದೇ ಮಾತನಾಡಿಸುತ್ತಿದ್ದೆ. ಅವರು ಬಹಳ ತಾಳ್ಮೆಯಿಂದ ಇದ್ದರು. ಕೊನೆಗೆ ಅವರಿಗೆ ಸಿಟ್ಟು ಬಂದೇ ಬಿಡ್ತು. ಏನು ಬೇಕು ನಿಮಗೆ ಎಂದು ಕೋಪದಿಂದಲೇ ಕೇಳಿದರು. ಆಗ ನಾನು ನಿಮಗೋಸ್ಕರ ಒಂದು ಹಾಡನ್ನು ಹೇಳುತ್ತೇನೆ ಎಂದು ರಣಧೀರ ಚಿತ್ರದಲ್ಲಿ ನಾನೇ ಹಾಡಿದ ಹಾಡು ಏನ್ ಹುಡುಗಿರೋ ಎಂದು ಹಾಡುತ್ತಿದ್ದಂತೆಯೇ ಅವರಿಗೆ ನನ್ನ ನೆನಪಾಗಿ ಬಿಡ್ತು. ನಂತರ ಅವರೊಂದಿಗೆ ಬಹಳ ಸಮಯ ಕಳೆದೆ. ಹಳೆಯದನ್ನೆಲ್ಲ ನೆನಪಿಸಿಕೊಂಡೆವು ಎಂದು ಮಂಜುನಾಥ್ ಅಂದು ನಡೆದ ಘಟನೆಯನ್ನು ನೆನಪಿಸಿಕೊಂಡಿದ್ದಾರೆ. ಮಂಜುನಾಥ್ ಸ್ವರ್ಣಲತಾ ಎಂಬ ಅಥ್ಲೆಟನ್ನು ಮದುವೆಯಾಗಿದ್ದಾರೆ. ದಂಪತಿಗೆ ಒಬ್ಬ ಮಗ ಇದ್ದು ಸುಖಿ ಜೀವನ ನಡೆಸುತ್ತಿದ್ದಾರೆ.